ನಾನೀಗ Bengaluru Traffic Management ಸೆಂಟರ್ನಲ್ಲಿದ್ದೀನಿ. ಇವತ್ತು ನಮ್ಮ ಜೊತೆಗೆ MN Anucheth ಅವರಿದ್ದಾರೆ. 22ನೇ ಇಸವಿಯಲ್ಲಿ ಬೆಂಗಳೂರು ಟ್ರಾಫಿಕ್ ಕಂಜೆಷನಲ್ಲಿ ಜಗತ್ತಲ್ಲಿ 2ನೇ ಸ್ಥಾನದಲ್ಲಿತ್ತು. ಬಟ್ ನಂಬರ್ಸ್ ಹೇಳ್ತಾ ಇದೆ ನಾವೀಗ 6ನೇ ಸ್ಥಾನಕ್ಕೆ ಇಳಿದಿದ್ದೀವಿ ಆ ಕಂಜೆಷನಲ್ಲಿ ಅಂತ.
ಇಬ್ರು ಹೆಲ್ಮೆಟ್ ಹಾಕಿಲ್ಲ, ಇದು ನಂಬರ್ ರೀಡ್ ಆಯಿತು.
ಓಕೆ, ನಂಬರ್
ಇದು ಇಬ್ರು ಹೆಲ್ಮೆಟ್ ಹಾಕಿ ಆಟೋಮ್ಯಾಟಿಕ್ ಆಗ್ತಾ ಇರೋದು.
ಆಟೋಮೆಟಿಕ್
ಇದು ಸ್ಟಾಪ್ ಲೈನ್ ಇಲ್ಲಿದೆ, ಸ್ಟಾಪ್ ಲೈನ್ ಎಕ್ಸೀಡ್ ಆಗಿದೆ.
ಓಕೆ,
So it's stop line violation ಇದೆ. ಇದು ಬಾಡಿ ಒನ್ ಕ್ಯಾಮ್ರಾ.
ಓಕೆ ಸರ್, ಇದು
ಇದು ನಮ್ಮ ಜಂಕ್ಷನ್ ಅಲ್ಲಿರೋ ಜಾಕಿದು ಒಬ್ರದ್ದು. ಇದು ಬೈಕಲ್ಲಿದ್ದಾರೆ.
ಓಕೆ
ನೀವು ವೈಲೇಷನ್ ನೋಡ್ಬೇಕು, ಸ್ಕ್ಯಾನ್ ಮಾಡಿದ್ರೆ ವೈಲೇಷನ್ ನೋಡ್ಕೋಬಹುದು. ವೆಹಿಕಲ್ ಬ್ರೇಕ್ ಡೌನ್ ಆಗಿದೆ, ಯಾವ ವೆಹಿಕಲ್ ಅಂತ ಬನ್ನಿ, ತೆಳಗ್ ಬನ್ನಿ, ಫೋಟೋನು ಸಿಗುತ್ತೆ ನಮ್ಗೆ ಯಾವ ವೆಹಿಕಲ್ ಅಂತ. ಭಾನುವಾರ ಬಂದ್ಬಿಟ್ಟು ಲೈಟ್ ಬ್ಲೂ ಅಲ್ಲಿದೆ, ಸೊ ಟ್ರಾಫಿಕ್ ಕಂಜೆಷನ್ ಬಹಳ ಕಡಿಮೆ.
ಓಕೆ ಓಕೆ, ಬಾಟಮಲ್ಲಿರೋದು
ಅದೇ ನೀವು ಬುಧವಾರ ಪರ್ಪಲ್ ನೋಡಿದ್ರೆ ಹೈಯೆಸ್ಟ್ ಇದೆ. ಪೆಡೆಸ್ಟ್ರಿಯನ್ಗೆ 15 ಸೆಕೆಂಡ್ ಕೊಟ್ಟಿದ್ದಾರೆ, ಆಫ್ ಆಯಿತು, ಈಗ ನೆಕ್ಸ್ಟ್ ಬರುತ್ತೆ.
ಓಕೆ.
ಪೆಡೆಸ್ಟ್ರಿಯನ್ ರೆಡ್ ಆಯಿತು, ಈ ಜಂಕ್ಷನ್ ಕೊಟ್ಟಿದ್ದಾರೆ.
ರಿಯಲ್ ಟೈಮ್ನಲ್ಲಿ ಟ್ರಾಫಿಕ್ ಪೊಲೀಸರಿಗೆ ಗೊತ್ತಾಗುತ್ತೆ ಯಾವ ಸಿಗ್ನಲ್ ಹತ್ರ ಬರ್ತಾ ಇದೆ ಆಂಬ್ಯುಲೆನ್ಸ್ ಅಂತ ಹೇಳಿ. ಎಷ್ಟೋ ಕಂಜೆಷನ್ ಪಾರ್ಕಿಂಗ್ ಇಂದನೂ ಆಗಿರೋದು ನಾವು ನೋಡ್ತಾ ಇದ್ದೀವಿ.
ಸೊ ಪಾರ್ಕಿಂಗನ್ನು ಪೇಡ್ ಆಕ್ಟಿವಿಟಿ ಮಾಡಬೇಕು ಅಂತ ಒಂದು ಚರ್ಚೆ ನಡೀತಾ ಇದೆ, ಪ್ರಪೋಸಲ್ಲು ಇದೆ.
UPSC ಮಾಡಬೇಕು, ನಾನು IAS IPS ಮಾಡಬೇಕು ಅಂತೆಲ್ಲ ಏನು ಅವರಿಗೆ ಏನು ಸಲಹೆ ಕೊಡ್ತೀರಿ ಸರ್?
ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ನಿಮ್ಮ ತಲೆಗೆ ಹತ್ತಲ್ವಲ್ಲ. 16 ಗಂಟೆ 18 ಗಂಟೆ ಎಲ್ಲ ಓದಿದ್ರೆ I mean ಏನು ಅದು ಜೀವನನೇ ಅಲ್ವಾ.
ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ನಾನೀಗ Bengaluru Traffic Management ಸೆಂಟರ್ನಲ್ಲಿದ್ದೀನಿ. ನೀವು ನೋಡ್ತಿದ್ದೀರಿ ರೋಡ್ನಲ್ಲಿ ಯಾವ ರೀತಿ ಟ್ರಾಫಿಕ್ ಇದೆ ಅಂತ ಹೇಳಿ. ಹೆವಿ ಟ್ರಾಫಿಕ್ ಇದೆಯಲ್ಲ. ಸೊ ಇಂತಹ ಟ್ರಾಫಿಕನ್ನು 1.25 ಕೋಟಿ ಜನಕ್ಕೆ 1.25 ಕೋಟಿ ವೆಹಿಕಲ್ಸ್ ಇದೆ ಬೆಂಗಳೂರಲ್ಲಿ. ಇಷ್ಟೊಂದು ವೆಹಿಕಲನ್ನು, ಇಷ್ಟೊಂದು ಪಾಪ್ಯುಲೇಷನನ್ನು ಈಸಿಯಾಗಿ ಮೂವ್ ಆಗೋ ರೀತಿಯಲ್ಲಿ, ಓಡಾಡೋ ರೀತಿಯಲ್ಲಿ ಬೆಂಗಳೂರು ಪೊಲೀಸರು ಹೇಗೆ ಮ್ಯಾನೇಜ್ ಮಾಡ್ತಿದ್ದಾರೆ ಆ ತಿಳ್ಕೊಳ್ಳೋ ಆಸಕ್ತಿ ನಿಮಗೂ ಕೂಡ ಇರ್ಬೋದು. ಕಂಟ್ರೋಲ್ ಸೆಂಟರ್ಗೆ ಹೋಗಿ ಜಾಯಿಂಟ್ ಕಮಿಷನರ್ ಅನುಚೇತ್ ಅವರೊಂದಿಗೆ ಮಾತನಾಡೋ ಮೂಲಕ ಎಲ್ಲ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ ಹೇಗೆ Bengaluru Traffic ಪೊಲೀಸರು ಕಣ್ಣಿಟ್ಟಿದ್ದಾರೆ, ಹದ್ದಿನ ಕಣ್ಣಿಟ್ಟಿದ್ದಾರೆ ಇಡೀ ಬೆಂಗಳೂರಿನ ಮೇಲೆ ಅಂತ. ವಿಶೇಷವಾಗಿ ವಯಲೇಷನ್ ಮಾಡೋರು ನೋಡ್ಲೇಬೇಕಾಗಿರೋ ವರದಿ ಇದು. Bengaluru Traffic Management ಸೆಂಟರ್ ಯಾವ ಹಾಲಿವುಡ್ ಸಿನಿಮಾಗಳಲ್ಲಿ ಕಾಣೋ ಸೆಟ್ಗಿಂತಲೂ ಕಮ್ಮಿ ಇಲ್ಲದಂತೆ, ಅದನ್ನು ಮೀರಿಸುವಂತೆ ಬೆಂಗಳೂರಿನ ಟ್ರಾಫಿಕ್ ಮೇಲೆ ಕಣ್ಣಿಟ್ಟಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡಿ ತಿಳ್ಕೊಳ್ತಾ ಹೋಗೋಣ ಈ ವಿಶೇಷ ಎಪಿಸೋಡ್ನಲ್ಲಿ.
ಹಲೋ ಆಫೀಸರ್, ಚೆನ್ನಾಗಿದ್ದೀರಾ? ಮೈಕ್ ಹಾಕಲ್ಲ? ಎಸ್ ಫ್ರೆಂಡ್ಸ್, ಇವತ್ತು ನಮ್ಮ ಜೊತೆಗೆ MN Anucheth ಅವರಿದ್ದಾರೆ. ಬೆಂಗಳೂರು ಟ್ರಾಫಿಕ್ನ ಜಾಯಿಂಟ್ ಕಮಿಷನರ್ ಆಗಿ ಸರ್ವ್ ಮಾಡ್ತಿರುವಂಥ ಆಫೀಸರ್. ನಾವು ಸರ್ ಮೊದಲಿಗೆ ಸ್ವಾಗತ ನಿಮಗೆ ನಮ್ಮ ವೀಕ್ಷಕರ ಕಡೆಯಿಂದ. ಅನುಚೇತ್ ಅವ್ರನ್ನೇ ನಾವು ಈ ವಿಚಾರದಲ್ಲಿ ನೋಡಿ, ಇಲ್ಲಿ ಸಿನಿಮಾಗಳೆಲ್ಲ ನೀವು ನೋಡ್ತಾ ಇರ್ತೀರಾ, Traffic Management ಪೊಲೀಸಿಂಗಲ್ಲಿ ಹೇಗೆ ಟೆಕ್ಕನ್ನು ಯೂಸ್ ಮಾಡ್ತಾರೆ ಅಂತ. ಆದರೆ ನಮ್ಮ ಬೆಂಗಳೂರು ಪೊಲೀಸರು ರಿಯಲ್ ಆಗಿ ಹೈ ಟೆಕ್ನಾಲಜಿಗಳನ್ನು ಬಳಸಿ BATCS ನಂತಹ, ಎಕ್ಸ್ಪ್ಲೇನ್ ಮಾಡ್ತೀವಿ ಅದೇನು ಅಂತ, ಮಾಡ್ರನ್ ಟೆಕ್ನಾಲಜಿಗಳನ್ನು ಬಳಸಿ ಟ್ರಾಫಿಕ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ, ವಯಲೇಷನ್ ಮಾಡೋರ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾಗೂ ರಿಯಲ್ ಟೈಮ್ನಲ್ಲಿ ಇಲ್ಲಿ ಅಲರ್ಟ್ಸ್ ಬರ್ತಾ ಇರುತ್ತೆ, ಎಲ್ಲಿ ಕಂಜೆಷನ್ ಆಗ್ತಾ ಇದೆ, ಹೇಗೆ ಪೊಲೀಸರು ಅದಕ್ಕೆ ಪ್ರೊಆಕ್ಟಿವ್ ಆಗಿ ಮೆಷರ್ಸ್ ತಗೋಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಅನುಚೇತ್ ಅವ್ರನ್ನೇ ನಾವು ಮಾತನಾಡಿಸ್ಬೇಕು ಅಂತ ಯಾಕೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, 2022ನೇ ಇಸವಿಯಲ್ಲಿ ಬೆಂಗಳೂರು ಟ್ರಾಫಿಕ್ ಕಂಜೆಷನಲ್ಲಿ ಜಗತ್ತಲ್ಲಿ ಎರಡನೇ ಸ್ಥಾನದಲ್ಲಿತ್ತು. ಜಗತ್ತಲ್ಲಿ ಎರಡನೇ ಸ್ಥಾನದಲ್ಲಿ. ಲಾಸ್ಟ್ 2 ಇಯರ್ಸಲ್ಲಿ ಹಂತ ಹಂತವಾಗಿ ಇಂಪ್ರೂವ್ ಆಗ್ತಾ ಬರ್ತಾ ಇದೆ. ಅನುಚೇತ್ ಅವರು 2022ರಿಂದ ಜಾಯಿಂಟ್ ಕಮಿಷನರ್ ಆಗಿ ಟ್ರಾಫಿಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಟೆಕ್ನಾಲಜಿಯನ್ನು ಹೆವಿಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಟ್ರಾಫಿಕ್ ಪೊಲೀಸಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರ ಪರಿಣಾಮ ಡೇ ಟು ಡೇ ನಮಗೆ ಡೈಲಿ ಟ್ರಾಫಿಕಲ್ಲಿ ಬಿದ್ದು ಒದ್ದಾಡೋರಿಗೆ ಅಷ್ಟು ಕೂಡಲೇ ರಿಯಲೈಸೇಷನ್ ಆಗದೇ ಇರ್ಬೋದು ಬದಲಾವಣೆ ಆಗಿರೋದು. ಬಟ್ ನಂಬರ್ಸ್ ಹೇಳ್ತಾ ಇದೆ ನಾವೀಗ 6ನೇ ಸ್ಥಾನಕ್ಕೆ ಇಳಿದಿದ್ದೀವಿ ಆ ಕಂಜೆಷನಲ್ಲಿ ಅಂತ. ಅದಕ್ಕೆ ದೊಡ್ಡ ಕ್ರೆಡಿಟನ್ನು ನಾವು ಆಫೀಸರ್ ಅನುಚೇತ್ ಅವರಿಗೆ ನೀಡಲೇಬೇಕು. ಇದು ಸರ್
ಇದು ಸ್ಮಾರ್ಟ್ ಎನ್ಫೋರ್ಸ್ಮೆಂಟ್ ಸೆಂಟರ್ ಅಂತ.
ಓಕೆ
ಇಲ್ಲಿ ಬೆಂಗಳೂರು ನಗರದಲ್ಲಿ ITMS ಅಂತ ಇಂಪ್ಲಿಮೆಂಟ್ ಮಾಡಿದ್ದೀವಿ, Intelligent Traffic Enforcement Management Centre ಅಂತ system ಅಂತ.
okay ಓಕೆ
ಅದರಲ್ಲಿ AI based cameras ಇದ್ದಾವೆ 50 ಜಂಕ್ಷನ್ಸಲ್ಲಿ.
ಓಕೆ
ANPR automatic number plate capturing cameras, RLVD violation detection cameras. ಅದರಲ್ಲಿ no helmet, no seat belt, triple riding, driver on call, red light violation, stop light violation.
ಮತ್ತು ಆ್ಯಂಬುಲೆನ್ಸ್ ಬಂದಾಗಲೂ ಗೊತ್ತಾಗುತ್ತೆ. Okay
Ambulance ಬರೋದು ಅದೇ ಈ ಪಾತಲ್ಲೇ ಇದೆ.
okay
but ಇದು AI based, there is no manual intervention.
okay yes
ಅದೇ ಪತ್ತೆ ಮಾಡುತ್ತೆ, ತೋರಿಸುತ್ತೆ. ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಬಾಡಿ ವರ್ನ್ ಕ್ಯಾಮ್ರಾ ಇದೆ.
okay
body worn ಕ್ಯಾಮ್ರಲ್ಲಿ ಏನು ಮಾಡ್ತಾ ಇದ್ದಾರೆ ವೀಕ್ಷಣೆ ಮಾಡ್ಬೋದು, ಮತ್ತು ಎಲ್ಲ ರೆಕಾರ್ಡಿಂಗ್ ಆಗುತ್ತೆ, ಅದು ಇಲ್ಲಿ ನೋಡ್ಬೋದು.
ಓಕೆ
ಮತ್ತು ನಮ್ಮ ಸಿಬ್ಬಂದಿಗಳೇನು ಮೊಬೈಲ್ ಫೋನಿಂದ ಕ್ಯಾಪ್ಚರ್ ಮಾಡ್ತಾರೆ ವೈಲೇಷನನ್ನು, ಕಾನ್ಸ್ಟೇಬಲ್ಸ್ ತಾವು ನೋಡಿರ್ಬೋದು, ಫೋಟೋ ಹೊಡ್ಕೊತಾರೆ, ಅದು ಇಲ್ಲಿ ಬರುತ್ತೆ, ಅಲ್ಲಿ ವ್ಯಾಲಿಡೇಟ್ ಮಾಡ್ತಾ ಇರ್ತಾರೆ.
ಹೌದು ಹೌದು. Okay.
So this is the entire enforcement operations are seen in this centre, ಇಡೀ ಬೆಂಗಳೂರದು.
Okay, ಇಡೀ ಬೆಂಗಳೂರುದು. ಓಕೆ, ಅಂದರೆ ರೀಜನಲ್ ಈಗ ಸ್ಟೇಷನ್ಸ್ಗೆ ಅಲ್ಲಿಗೆಲ್ಲ ಇಲ್ಲಿಂದ ಫುಟೇಜಸ್ ಎಲ್ಲ ಹೋಗುತ್ತಾ?
ಹಾಂ, ಬೇಕಿದ್ರೆ ಅವ್ರು ತೊಗೊಳ್ಬೋದು, ಬಟ್ ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ.
ಓಕೆ ಓಕೆ,
ನಾವು ಕೂತ್ಕೊಳ್ಳಿ.
ಹಾಂ, ಇದು ಲೈವ್ ಇದೆ.
ಓಕೆ,
ಸೊ ಈಗ ನೋಡಿ, ಇವ್ರು ಹೆಲ್ಮೆಟ್ ಹಾಕಿಲ್ಲ,
ಎಸ್, ಹೋಯ್ತು. ಇಲ್ಲೊಂದಿದೆ. ಹಾಂ, ಓಕೆ, ನಂಬರ್ ಪ್ಲೇಟು ಬರುತ್ತೆ.
ಇಬ್ರು ಹೆಲ್ಮೆಟ್ ಹಾಕಿಲ್ಲ. ಇದು ನಂಬರ್ ರೀಡ್ ಆಯಿತು. ಇದು ಇಬ್ರು ಹೆಲ್ಮೆಟ್ ಹಾಕಿಲ್ಲ, ಆಟೋಮ್ಯಾಟಿಕ್ ಆಗ್ತಾ ಇರೋದು, ಯಾರು ಮಾಡ್ತಾ ಇಲ್ಲ.
ಆಟೋಮೆಟಿಕ್ ಇದಾಗ್ತಿರೋದು, ಇದನ್ನ ಯಾರು ಮಾಡ್ತಿಲ್ಲ ಈಗ. ಓಕೆ ಓಕೆ
ಇಲ್ಲಿ ಮೂರು ಜನ ನೋಡಿ, ಇದು ವಿದೌಟ್ ಹೆಲ್ಮೆಟ್, ಇದು ಪ್ಲಸ್ ಟ್ರಿಪಲ್ ರೈಡಿಂಗ್ ಇದು.
ಓಕೆ, ನಂಬರ್ ಪ್ಲೇಟಿಗೆ ಬ್ಲರ್ ಇದೆಯಲ್ಲ, ಅದು ಅಲ್ಲಿಗೆ ಕರೆಕ್ಟಾಗಿ ತಗೊಳುತ್ತಾ?
ಹಾಂ, ತೊಗೊಳತ್ತೆ. ಇದನ್ನ ಇದಕ್ಕೆ ಹೋದರೆ
ಓ, ಇಲ್ಲಿ ಬಂತಲ್ಲ. ಓಕೆ, ಅದು ಎನ್ಹ್ಯಾನ್ಸ್ ಮಾಡಿ ತಗೊಳುತ್ತೆ ಅನ್ಸುತ್ತಲ್ವಾ?
ಸೊ ನಮಗೆ ಮೂರು ಇಮೇಜಸ್ ಬರುತ್ತೆ. ಹೌದು ಹೌದು, ಇಲ್ಲ, ಸಿಸ್ಟಮಲ್ಲೇ ಮೂರು ಥರ ಇಮೇಜಸ್ ತೊಗೊಳುತ್ತೆ.
ಓಕೆ, ಹ್ಞೂ,
ಒಂದು ವಿಡಿಯೋ, ಎರಡು ಇಮೇಜು, ಒಂದು ಎವಿಡೆನ್ಸ್ ಇಮೇಜ್ ಅಂತ, ಒಂದು ನಂಬರ್ ಪ್ಲೇಟ್ ಇಮೇಜ್ ಅಂತ.
ಓಕೆ ಓಕೆ,
ಇದೇ ಸೆಪ್ರೇಟ್ ಕ್ಯಾಮ್ರಾ ಇದೆ, ಇದು ANPR camera, ANPR automatic number plate recording camera ಅಂತ, ಅದು ಇಲ್ಲಿದೆ.
ಬೇರೆ ಕ್ಯಾಮರಾ ಅದಕ್ಕೆ. Okay okay okay
ಆಮೇಲೆ ಒಂದು ವಿಡಿಯೋನು ತೊಗೊಳುತ್ತೆ. ಇದು ಸ್ಟಾಪ್ ಲೈನ್ ಇಲ್ಲಿದೆ, stop line exceed ಆಗಿದೆ.
okay
ಸೊ it's stop line violation ಇದೆ. ಇದು ವ್ಯಾಲಿಡೇಟ್ ಮಾಡೋದನ್ನ ವಾಪಸ್ ಇಲ್ಲಿ ಹೋಗುತ್ತೆ. ಕೆಲವು ಸರಿ ಎರರ್ಸ್ ಆಗ್ತವೆ.
okay
seat belt ನಿಮ್ದು ರೆಡ್ ಬ್ಲ್ಯಾಕ್ ಶರ್ಟ್ ಇದೆ, ಬ್ಲ್ಯಾಕ್ seat belt ಹಾಕೊಂಡ್ರೆ ಕೆಲವು ಸರಿ ಎರರ್ಸ್ ಬರುತ್ತೆ.
okay, ಹೌದು. ಆವಾಗ
ಅದನ್ನ ವ್ಯಾಲಿಡೇಟ್ ಮಾಡಿ ವಾಪಸ್ ಹಾಕ್ತಾರೆ. So we
okay, ಇಲ್ಲ ಅದನ್ನು ಒಂದ್ಸಲಿ ಹ್ಯೂಮನ್ ವೆರಿಫಿಕೇಶನ್ ಇಲ್ಲ ಆಗುತ್ತೆ ಅಂದ್ರೆ ಪ್ರತಿಯೊಂದು ಕೇಸ್ದು ಆಗುತ್ತಾ?
of certain offences.
Okay okay, ಅದೇ ನಮ್ಮ ಆಫೀಸಲ್ಲೇ ಒಂದು ಕೇಸ್ ಆಗಿತ್ತು ರೀಸೆಂಟ್ಲಿ.
ಹಾಂ
ನಾವು ಕಮಿಷನರ್ ಸರ್ದು ಇದು ಮಾಡಿದಾಗ ಅಲ್ಲೂ ಕೂಡ ಮೆನ್ಷನ್ ಮಾಡಿ ಹೇಳಿದ್ವಿ, ಟ್ರಾಫಿಕಲ್ಲಿ ಭಾಳ ಬದಲಾವಣೆ ಆಗಿದೆ ಅಂತ. ನಮ್ಮ ಕೊಲೀಗ್ ಅವರು ಹೋಗಬೇಕಾದ್ರೆ ಜಂಪ್ ಮಾಡಿದ್ದಾರೆ ಸಿಗ್ನಲ್, ಆಂಬ್ಯುಲೆನ್ಸ್ ಬಂದಿತ್ತು ಅಂತ. ಬಟ್ ಅವರಿಗೆ ಫೈನ್ ಹಾಕಿದ್ರು.
ಹ್ಞೂ
ಅದಾದಮೇಲೆ ಅವರು ಅದನ್ನು ಟ್ರಾಫಿಕ್ ಪೊಲೀಸರಿಗೆ ನೋಡೋಣ ರೆಸ್ಪಾನ್ಸ್ ಬಂದರೆ ಬರಲಿ ಅಂತ ಮೇಲ್ ಮಾಡಿದರು.
ಹ್ಞೂ
ನಾನು ಆಂಬ್ಯುಲೆನ್ಸಿಗೆ ಜಾಗ ಬಿಡೋಕ್ಕೆ ನಾನು ಜಂಪ್ ಮಾಡಿದೆ, ಒಂದ್ಸಲ ವೆರಿಫೈ ಮಾಡಿ ನೋಡಿ ನಿಮ್ಮ ಹತ್ರ ಇದ್ದರೆ, if possible reverse ಮಾಡಿ ಅಂತ.
ಹಾಂ ಹೌದು, ಹಾಂ
ಒಂದು 2-3 ದಿನದಲ್ಲಿ ಅವರಿಗೆ ರಿಪ್ಲೈ ಬಂತು, ರಿವರ್ಸ್ ಕೂಡ ಆಯಿತು.
ಹೌದು ಹೌದು.
ಅಷ್ಟು ಪ್ರೊಯಾಕ್ಟಿವ್ ಆಗಿ ನಿಮ್ಮ ಟೀಮ್ ಕೆಲಸ ಮಾಡ್ತಾ ಇದೆ.
ಸೊ KSP app ಅಂತಿದೆ.
ಹಾಂ,
KSP ಆ್ಯಪಲ್ಲಿ ಟ್ರಾಫಿಕ್ ಫೈನ್ಸ್ ಅಂತ ಒಂದು ಇದಿದೆ. ಅದನ್ನು ದಯವಿಟ್ಟು ಎಲ್ಲರೂ KSP app download ಮಾಡ್ಕೊಳ್ಳಿ. ಟ್ರಾಫಿಕ್ ಫೈನ್ಸ್ ಅಂತಿದೆ. ಟ್ರಾಫಿಕ್ ಫೈನ್ಸಲ್ಲಿ ಎರಡು ಇದಿದೆ, ಆಪ್ಷನ್ಸ್ ಇದೆ. ಒಂದು ಟ್ರಾಫಿಕ್ ಫೈನ್ ಕಟ್ಟೋದಕ್ಕೆ, ನೀವು ವೀಕ್ಷಣೆ ಮಾಡೋದು ಕಟ್ಬೋದು.
okay
ತಪ್ಪಾಗಿದ್ರೆ ಡಿಸ್ಪ್ಯೂಟನ್ನು ರೇಸ್ ಮಾಡ್ಬೋದು, ಇದು ತಪ್ಪಾಗಿದೆ ಅಂತ ಕಾರಣಗಳು ಕೊಟ್ಟು.
ಓಕೆ
ಬ್ಯಾಕ್ ಎಂಡಲ್ಲಿ daily we are about 100 to 120 ಇದು ಅಂದರೆ ಹಳೇದು ಲೆಗಸಿ ಡೇಟಾದು ಬರ್ತಾ ಇದೆ ಈಗ. ಸೊ ನೀವು ಎಲ್ಲರೂ ಕೂಡ ರೇಸ್ ಮಾಡ್ಬೋದು, ನೀವು ವೀಕ್ಷಕರು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು.
okay
ಅದರಲ್ಲಿ ಎಮರ್ಜೆನ್ಸಿ ಇದೆಲ್ಲ ಇದೆ. ಇದು body worn ಕ್ಯಾಮ್ರಾ, ನಮ್ಮ ವೆಹಿಕಲ್ಸ್.
okay sir, ಇದು
ಇದು ನಮ್ಮ ಜಂಕ್ಷನಲ್ಲಿರೋ ಜಾಕಿದು ಒಬ್ರದ್ದು, ಇದು ಬೈಕಲ್ಲಿದ್ದಾರೆ ಹೌದೊಬ್ದು.
okay okay
challan SMS ಮುಖಾಂತರನೂ ಹೋಗುತ್ತೆ, ಹಾರ್ಡ್ ಕಾಪಿನೂ ಹೋಗುತ್ತೆ.
ಓಕೆ okay
hard ಕಾಪಿಯಲ್ಲಿ ಈ ಥರ ಬರುತ್ತೆ. ಮೊದಲು ನಾವು ನೀವು ವೈಲೇಷನ್ ನೋಡ್ಬೇಕು, ಸ್ಕ್ಯಾನ್ ಮಾಡಿದ್ರೆ ವೈಲೇಷನ್ನು ನೋಡ್ಕೋಬೋದು ನೀವು.
ಓಕೆ, ಇದೀಗ ಕಳಿಸ್ತಾ ಇದ್ದೀರಾ ಈ ಥರದೀಗ?
ಈಗ ಬರ್ತಾ ಇತ್ತು. ಈಗ QR ಜೂಲೈಯಿಂದ ಶುರು ಮಾಡಿದ್ದು,
ಅಲ್ಲ, ಮುಂಚೆ ಬರ್ತಿರ್ಲಿಲ್ಲ ಇದು ಈ ಥರ ನೋಟಿಸ್ಗಳು, ಇವಾಗ Okay
ಈಗ ಬರ್ತಾ ಇದೆ. And if you get this, ಇದರಲ್ಲಿ ನಿಮ್ಮ ಎವಿಡೆನ್ಸು ನೋಡ್ಕೋಬೋದು. ಮೊದಲು ಅದು ಆಪ್ಷನ್ ಇರಲಿಲ್ಲ,
ಓಕೆ, ಪೇ ಮಾಡೋಕ್ಕೆ ಅವ್ರಿಗೆ ಇಲ್ಲೇ ಏನಾದ್ರು ಆಪ್ಷನ್ ಇದೆಯಾ?
ಅದರಲ್ಲೇ ಇದೆ, QR ಕೋಡಲ್ಲೇ ಇದೆ.
ಇದರಲ್ಲೇ ಬರುತ್ತೆ.
ನೀವು ವ್ಯೂ ಮಾಡ್ಬೋದು, ಪೇ ಡಿಸ್ಪ್ಯೂಟ್ ಅದರಲ್ಲೇ ಮಾಡ್ಬೋದು.
ಓಕೆ, ಅಲ್ಲೇ ಅವಾಗಲೇ ಮಾಡ್ಬೋದು. ಇದನ್ನು ನಮಗೆ ಅರ್ಥ ಮಾಡಿಸೋದಾದರೆ ಹೇಗೆ ವರ್ಕ್ ಆಗುತ್ತೆ, ಟೆಕ್ಕನ್ನು ಹೇಗೆ ಬಳಸ್ತಾ ಇದ್ದೀರಿ? ನೀವೊಬ್ಬರು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಆಗಿದ್ದಂಥವ್ರು, ಆಮೇಲೆ ನೀವು ಸಿವಿಲ್ ಸರ್ವಿಸಸ್ಸಿಗೆ ಬಂದ್ರಿ.
ಲಾ ಎನ್ಫೋರ್ಸ್ಮೆಂಟ್ ಹಾಗೂ ಈ ಟೆಕ್ ಸೈಡ್ ಎರಡೂ ಕೂಡ ನಿಮ್ಮ ಹತ್ರ ಇದೆ. ಸೊ ಆ ಎಕ್ಸ್ಪರ್ಟೀಸನ್ನು ಯಾವ ರೀತಿ ಬಳಸ್ತಾ ಇದ್ದೀರಿ?
ನೋಡಿ, ನಾವು ಬೆಂಗಳೂರು ನಗರದಲ್ಲಿ we are the tech capital of India. So city police ಕೂಡ ಟೆಕ್ನಾಲಜಿನ ನಮ್ಮ ದಿನನಿತ್ಯ ಕಾರ್ಯನಿರ್ವಹಣೆಯಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಬಹುಮುಖ್ಯವಾಗಿ ನಮ್ಮ ಸೇಫ್ ಸಿಟಿ ಅಂತ ಒಂದು ಪ್ರಾಜೆಕ್ಟ್ ಇದೆ. ಸೇಫ್ ಸಿಟಿ ಪ್ರಾಜೆಕ್ಟಲ್ಲಿ ಸುಮಾರು ಒಂದು 9,000 ಕ್ಯಾಮ್ರಾ ಇದ್ದಾವೆ. ಆ 9,000 ಕ್ಯಾಮ್ರಾದಲ್ಲಿ ಸುಮಾರು 1,400 ಕ್ಯಾಮ್ರಾ ಅಷ್ಟು ನಾವು ಟ್ರಾಫಿಕ್ಕಿಗೆ ಬಳಸ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲೆರಡು ಸಿಸ್ಟಮ್ ಇದೆಯಲ್ಲ, ಇದು ಟ್ರಾಫಿಕ್ಕಿಗೆ ಬಳಸ್ತಾ ಇದ್ದೀವಿ.
Yes sir. Okay
ಇಲ್ಲಿ ನೋಡ್ರ ಹಾಗೆ ಇದು CBD ಏರಿಯಾದು ಟ್ರಾಫಿಕ್ ಕ್ಯಾಮ್ರಾಗಳು.
okay
ಇದನ್ನು ಒಂದು ನಾವು ಇಲ್ಲಿ ವೀಕ್ಷಣೆ ಮಾಡ್ತೀವಿ ನಮ್ಮ ಸಿಬ್ಬಂದಿಗಳು. ಎರಡನೇದಾಗಿ ಬ್ಯಾಕ್ ಎಂಡಲ್ಲಿ AI ಅದನ್ನು ಬಳಸ್ಕೊತಾ ಇದೆ. ಹೇಗೆ ಬಳಸ್ಕೊತಾ ಇದೆ ಅಂದರೆ, ಇಲ್ಲಿಗೆ ಬಂದರೆ ಇದು ಅಸ್ತ್ರಮ್ ಅಂತ ಕ್ರಿಯೇಟ್ ಮಾಡಿದ್ದೀವಿ.
okay okay ಓಕೆ, ಮ್ಯಾಪಲ್ಲೆಲ್ಲ ಕಾಣಿಸ್ತಿರುತ್ತೆ.
ASTraM stands for Actionable Intelligence for Sustainable Traffic Management ಅಂತ.
ಓಕೆ.
ಅಸ್ತ್ರಮಲ್ಲಿ ಬಹಳಷ್ಟು ಇನ್ಸೈಟ್ ಸಿಗುತ್ತೆ.
ಹ್ಞೂ.
ಈಗಿರೋ ಮ್ಯಾಪಲ್ಲಿ ಇರೋದು ಎಲ್ಲೆಲ್ಲಿ ವೆಹಿಕಲ್ ಆಫ್ ರೋಡ್ ಆಗಿದೆ ಅಂತ ಬರ್ತಾ ಇದೆ. ವೆಹಿಕಲ್ ಬ್ರೇಕ್ ಡೌನ್ ಆಗಿದೆ, ಯಾವ ವೆಹಿಕಲ್ ಅಂತ ಬನ್ನಿ, ತೆಳಗೆ ಬನ್ನಿ, ಫೋಟೋನು ಸಿಗುತ್ತೆ ನಮ್ಗೆ ಯಾವ ವೆಹಿಕಲ್ ಅಂತ.
ಓಕೆ ಓಕೆ, ಹಾಂ ಹಾಂ.
ಸರಿನಾ?
ಓಕೆ, ಇದು ರಿಯಲ್ ಟೈಮಲ್ಲಿ ಹೇಗೆ ಅಪ್ಲೋಡ್ ಆಗುತ್ತೆ ಸರ್ ಡೇಟಾ?
ಈ ಡೇಟಾ ಅಪ್ಲೋಡ್ ಆಗ್ತಾ ಇರೋದು ನಮ್ಮ ಟ್ರಾಫಿಕ್ ಸಿಬ್ಬಂದಿಯಿಂದ. ಇದು ಯಾಕೆ ಅಪ್ಲೋಡ್ ಮಾಡ್ತಾ ಇದೀವಿ ಅಂತಂದ್ರೆ, ಒಂದು ಯಾಕೆ ಅಲ್ಲಿ ಕಂಜೆಷನ್ ಆಗಿದೆ ಅಂತ ಗೊತ್ತಾಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಎರಡನೇದು ಈ ಅಸ್ತ್ರಮ್ ಪ್ಲಾಟ್ಫಾರ್ಮಿಂದ ಎಲ್ಲ ಮ್ಯಾಪ್ ಬೇಸ್ ಸರ್ವಿಸಸ್ಸು, ಎಲ್ಲ ಕ್ಯಾಬ್ ಅಗ್ರಿಗೇಟರ್ಸು, ಗೂಗಲ್ಲು, ಮ್ಯಾಪಲ್ಸು, ಓಲಾ, ಊಬರ್ ಅವ್ರಿಗೆಲ್ಲ ಆಟೋಮೆಟಿಕ್ಕಾಗಿ ಹೋಗ್ತಾ ಇದೆ.
ಓಕೆ ಓಕೆ. ಈಗ
ಸೊ ಅವರ routing algorithms can change it.
Okay, ನಮಗೆ ಗೂಗಲ್ ಮ್ಯಾಪ್ಸಲ್ಲಿ ಕೆಲವು ಸಲ ಅಲರ್ಟ್ಸ್ ಬರ್ತಾ ಇತ್ತು, ಸ್ಟಾಲ್ಡ್ ವೆಹಿಕಲ್ ಅಹೆಡ್ ಅಂತ.
ಹಾಂ, ಇದೆ, ಹೌದು.
ಅದು ಹೆಂಗೆ ಗೊತ್ತಾಗುತ್ತೆ ಇವರಿಗೆ ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ.
ಸೊ ನಮ್ಮಿಂದ ಅವ್ರಿಗೆ ಪುಷ್ ಆಗ್ತಾ ಇದೆ ಒಂದದು.
Okay okay
ಸೊ ಇದು ಎಂಟೈರ್ ಬೆಂಗಳೂರು ಸಿಟಿದು ಕಾರಿಡಾರ್ ಅನಾಲಿಟಿಕ್ಸು.
ಓಕೆ
ಇದು ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳದು 31 ದಿವಸದಲ್ಲಿ traffic congestion length ಎಷ್ಟಿತ್ತು ಅಂತ ನೋಡ್ತಾ ಇದ್ದೀವಿ.
okay okay okay.
Okay, ಹೌದು.
ಮಳೆಗಾಲ ಬಂದಾಗ ಜಾಸ್ತಿ ಆಗಿದೆ.
ಸೊ ಇಲ್ಲಿ ನೋಡಿದ್ರೆ ಅಕ್ಟೋಬರ್ 15 ಮತ್ತು ಅಕ್ಟೋಬರ್ 22 ವಿಪರೀತ ಮಳೆ ಇತ್ತು.
ಓಕೆ ಓಕೆ, ಹೌದು.
ಸೊ ಅಲ್ಲಿ ನಿಮಗೆ ಆರೆಂಜು ಡಾರ್ಕ್ ಆರೆಂಜಲ್ಲಿದೆ. ಸೊ ಅವತ್ತಿನ ದಿವಸ ಕಂಜೆಷನ್ ಜಾಸ್ತಿ ಇತ್ತು ಅಂತ ಕಂಜೆಷನ್ ಲೆಂತಲ್ಲಿ ಮಾನಿಟರ್ ಮಾಡ್ತಾ ಇದ್ದೀವಿ.
Okay okay
ಇದು ಡೇ ವೈಸ್ ಕಂಪ್ಯಾರಿಸನ್. ಇದು ಕೆಳಗಡೆ day of the week comparison ನೋಡಿದ್ರೆ ಯಾವ ಯಾವ ಥರ ಟ್ರಾಫಿಕ್ ಮೂವ್ಮೆಂಟ್ ಇರುತ್ತೆ ಅಂತ ಗೊತ್ತಾಗುತ್ತೆ.
okay okay
ಇಲ್ಲಿ ನೋಡ್ದಂಗೆ ಭಾನುವಾರ ಬಂದ್ಬಿಟ್ಟು ಲೈಟ್ ಬ್ಲೂ ಅಲ್ಲಿದೆ. ಸೊ ಟ್ರಾಫಿಕ್ ಕಂಜೆಷನ್ ಬಹಳ ಕಡಿಮೆ.
okay okay.
ಅದೇ ನೀವು ಬುಧವಾರ ಪರ್ಪಲ್ ನೋಡಿದ್ರೆ ಹೈಯೆಸ್ಟ್ ಇದೆ ಈವ್ನಿಂಗ್.
ಬಾಟಮಲ್ಲಿರೋದು. ಹಾಂ. ಓಕೆ ಓಕೆ ಓಕೆ,
ಇದು ಬೇಸಿಕ್ಲಿ 21 ಕಾರಿಡೋರ್ ಬಲ್ಗಡೆ ಕಾಣ್ತಾ ಇದೆಯಲ್ಲ, ಆ ಕಾರಿಡೋರ್ನ ಮಾನಿಟರ್ ಮಾಡ್ತಾ ಇದೀವಿ.
ಹೌದು. Okay
In 21 corridors in the month of October average speed was 19 kilometers, whereas minimum speed was 4.5 kilometers per hour.
okay okay Okay.
Okay, ನಾವು ಮಂತ್ ಅಂದರೆ ಮಿನಿಮಮ್ ಇತ್ತು, average 19 ಇತ್ತು.
ಅಷ್ಟು ನಿಧಾನಗತಿಯಲ್ಲಿದೆ ಟ್ರಾಫಿಕ್ ಅಂತ. ಮಿನಿಮಮ್ 4. Okay okay okay.
Last year entire year it was 18.
18 ಇತ್ತು, ಹೌದು.
ಸೊ ಈ ವರ್ಷ ಎಂಟೈರ್ ನೋಡಿದ್ರೆ 19 ಹೋಗಿದ್ದೀವಿ ಇನ್ನು.
ಚೂರು ಫಾಸ್ಟ್ ಆಗಿದೆ. ಹಾಂ.
ಹೌದು, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ.
ಓಕೆ
ಸೊ ಈ ರೀತಿ ನಾವು ಕಳೆದ ತಿಂಗಳು ಎಷ್ಟಿತ್ತು, ಈ ತಿಂಗಳಲ್ಲಿ ಎಷ್ಟಿದೆ, ಯಾಕೆ ಕಡಿಮೆ ಇದೆ, ಯಾಕೆ ಜಾಸ್ತಿ ಆಗಿದೆ ಅಂತ ಅನಲೈಸ್ ಮಾಡ್ತೀವಿ. ಇದು ಸ್ಪೀಡ್ ಬಂತು.
ಓಕೆ
ಟೈಮಲ್ಲಿ ಎಷ್ಟು ಟೈಮ್ ಬೇಕಾಗುತ್ತೆ 10 ಕಿಲೋಮೀಟರ್ ಟ್ರಾವೆಲ್ ಮಾಡೋಕ್ಕೆ ಅಂತ.
ಓಕೆ.
Minimum time taken was 14 minutes. Average time is 32 minutes to travel 10 kilometers.
okay, 10 ಕಿಲೋಮೀಟ್ರಿಗೆ. Okay
Whereas some time is taken even 2 hours to travel 10 kilometers.
okay
So 6 ಕಾಲಲ್ಲಿ ಸಿವಿಯರ್ ಅಲರ್ಟ್ಸು ನಲ್ಲೂರಹಳ್ಳಿ, ಅಂದರೆ ಅದು ವೈಟ್ ಫೀಲ್ಡ್ ಲಿಮಿಟ್ಸಲ್ಲಿ, ಮತ್ತು ಅಯ್ಯಪ್ಪ ನಗರ ಹೂಡಿಯಲ್ಲಿ ಕಂಜೆಷನ್ ಸಿವಿಯರ್ ಇದೆ.
ಓಕೆ ಓಕೆ ಓಕೆ, 6:15ಗೆ ಆಗುತ್ತೆ ಅಂತ.
ಅಬೌವ್ 750 ಆಗಿದೆ 4 ಕಾಲಲ್ಲಿ, 4 ಕಾಲಲ್ಲಿ ಆಗಿದೆ.
ಓಕೆ ಓಕೆ ಓಕೆ, 16:15 ಅಂದರೆ 4:15ಗೆ. Okay
ಹಾಂ, so every 15 minutes we get update, congestion severe ಯಾವುದಿದೆ, ಹೈ ಇದೆ ಅಂತ.
okay ಓಕೆ
ಅಲ್ಲಿ ಕ್ಲಿಕ್ ಮಾಡಿ ಯಾವ್ದಾದ್ರು ನಾರಾಯಣಪುರಕ್ಕೆ ಕ್ಲಿಕ್. ಸೊ ಇದು ನಲ್ಲೂರಲ್ಲಿ ವೈಟ್ ಫೀಲ್ಡ್, ಅದು ಒಳಗಡೆ ಇಂಟರ್ನಲ್ ರೋಡ್ ಅದು.
ಓಕೆ okay okay
ಅಲ್ಲಿ 750 ಮೀಟರ್ ಕಂಜೆಷನ್ ಇದೆ. so ಅಲ್ಲಿ ಆ್ಯಕ್ಚುಲಿ ಒಂದು ವೈಟ್ ಟಾಪಿಂಗ್ ವರ್ಕ್ ನಡೀತಾ ಇದೆ. ಸೊ ಈಗ peak hour ಶುರು ಆಗಿರೋದ್ರಿಂದ ಅಲ್ಲಿ ಕಂಜೆಷನ್ ಇದೆ.
okay okay
ಈ ಕಂಜೆಷನ್ ಏನಿದೆ ನನಗೆ ಇಡೀ ಬೆಂಗಳೂರು ಸಿಟಿದು ಬರುತ್ತೆ, ಇಲ್ಲೂ ಬೆಂಗಳೂರು ಸಿಟಿದು ಬರುತ್ತೆ, ಡಿವಿಷನಲ್ಲಿ DCP ಅವ್ರಿಗೆ ಬರುತ್ತೆ, ಸಬ್ ಡಿವಿಷನಲ್ಲಿ ACP ಬರುತ್ತೆ, ಇನ್ಸ್ಪೆಕ್ಟರ್ಗೆ ಹೋಗುತ್ತೆ.
okay
ಮತ್ತು ಇ ಅಟೆಂಡೆನ್ಸ್ ಅಂತ ಒಂದು ಆ್ಯಪ್ ಇದೆ, ಆ ಆ್ಯಪಲ್ಲಿ ನಮ್ಮ ಸಿಬ್ಬಂದಿ ಯಾರು ನಿಯರೆಸ್ಟ್ ಇರ್ತಾನೆ ಅವ್ರಿಗೂ ಹೋಗುತ್ತೆ.
okay.
ಇದು BATCS project 165 ಜಂಕ್ಷನ್ಸ್ಗೆ ಮಾಡಕ್ಕೆ ಹೊಟ್ಟಿರೋದು ನಾವು.
ಈ ವರ್ಷ ಮೇನಿಂದ ಶುರುವಾಗಿದೆ ಅಲ್ಲ? Okay ಓಕೆ,
ಹೌದು, ಈಗ 71 ಜಂಕ್ಷನಲ್ಲಿ ಆ್ಯಕ್ಟಿವ್ ಇದೆ. ಓಕೆ, 71 ಜಂಕ್ಷನಲ್ಲಿ ಇಷ್ಟು ಸಿಗ್ನಲ್ ಏನು ತಮಗೆ ಪಿನ್ ಪಾಯಿಂಟ್ ಸಿಗ್ತಾ ಇದೆಯಲ್ಲ, location pin, green and blue both.
green pin ಪಾಯಿಂಟ್ಸಾ? Okay okay,
ಏನು ರೆಡ್ ಕಲರಲ್ಲಿ ಇದೆಯಲ್ಲ, It is manual signalling.
ಹೌದು.
ಆ ಪೈ ಚಾರ್ಟ್ ನೋಡಿದ್ರೆ
ಓಕೆ, ಆದಷ್ಟು ಮ್ಯಾನುವಲ್ ಸಿಗ್ನಲ್ ಈಗ ಇದೆ ಅಂತನಾ?
5%ಗೆ ಇಳಿದಿದೆ.
Okay okay,
ಅವ್ರ previously manual signalling used to be about 20-30%,
ಅಂದರೆ ಪೊಲೀಸರೇ ಟ್ರಾಫಿಕ್ ಲೈಟ್ಗಳನ್ನು ಆನ್ ಮಾಡೋದು ಆಫ್ ಮಾಡೋದು ಇಳಿದಿದೆ.
ಈಗ 5%ಗೆ ಇಳಿದಿದೆ. ಸೊ ಇದು ಲೈವ್.
Okay, real time.
ಇದು ಗ್ರೀನ್ ಇದೆಯಲ್ಲ, ಯಾವ್ದು ಗ್ರೀನ್ ಆನ್ ಆಗಿದೆ ಅಂತ ತೋರಿಸುತ್ತೆ, ರೆಡ್ ಇದ್ದಿದೆ ಅಲ್ಲಿ 7% 8% ಇದೆಯಲ್ಲ, ಈಗ 75 ಸೆಕೆಂಡ್ ಕೊಟ್ಟಿದೆ ಅದು ಆ ಜಂಕ್ಷನ್ಗೆ ಬಿದ್ದಿದೆ.
Okay ಓಕೆ, ಸಿಗ್ನಲ್ ಬಿದ್ದಿದೆ ಅಂತ. Okay okay
ಇದು ಲೈವ್ ಇದೆ, ಆ್ಯಸ್ ಆನ್ now ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ.
okay okay, real time.
ಹಾಂ, so ಈಗ 75 ಸೆಕೆಂಡ್ ಆಯಿತು.
Okay okay okay,
next ಆ ಪೆಡೆಸ್ಟ್ರಿಯನ್ ಕೊಟ್ಟಿದ್ದಾರೆ ನೋಡಿ, ಗ್ರೀನ್ ಆಯಿತಾ, ಪೆಡೆಸ್ಟ್ರಿಯನ್ಗೆ 15 ಸೆಕೆಂಡ್ ಕೊಟ್ಟಿದ್ದಾರೆ, ಆಫ್ ಆಯಿತು.
ಹೌದು ಹೌದು ಹೌದು.
ಈಗ ನೆಕ್ಸ್ಟ್ ಬರುತ್ತೆ, pedestrian red ಆಯಿತು, ಈ ಜಂಕ್ಷನ್ ಕೊಟ್ಟಿದ್ದಾರೆ.
Okay okay okay
so ಇದು ನಮ್ಮ ಹತ್ರ ಈಗ ಪ್ರಸ್ತುತ 10 ಡ್ರೋನ್ ಇದೆ.
ಓಕೆ
ಅದರಲ್ಲಿ ಲೈವ್ ಆಗಿ ನಮಗೆ ಇದು ಸೆಂಟ್ರಲ್ ಸಬ್ ಡಿವಿಷನ್ದು.
ಓಕೆ, continuous fly ಆಗ್ತಿರುತ್ತಾ ಪೀಕ್ ಅವರ್ಸಲ್ಲಿ?
ಯೂಶ್ವಲಿ ನಾವು ಪೀಕ್ ಅವರ್ಸಲ್ಲಿ ಫ್ಲೈ ಮಾಡ್ತೀವಿ, ಇಲ್ಲ ಪೀಕ್ ಅವರ್ಸ್ ಮಾತ್ರ, morning 2 hours, evening 2 hours ಆಗುತ್ತೆ.
Okay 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 ಓಕೆ. ಇನ್ನು ಫ್ರೆಂಡ್ಸ್, ನೀವಿಲ್ಲಿಗ ಮ್ಯಾಪಲ್ಲಿ ನೋಡ್ತಿರೋದು ಈ ಪಾತ್ ಅಂತ ಅಸ್ತ್ರಂ ಒಳಗಡೆನೆ ಇದೊಂದು ಆ್ಯಂಬುಲೆನ್ಸ್ಗಳಿಗೆ ಅಂತ ಒಂದು ವಿಶೇಷವಾಗಿ ಮಾಡಿರುವಂಥ ವ್ಯವಸ್ಥೆ. ಆ್ಯಂಬುಲೆನ್ಸ್ ಡ್ರೈವರ್ಗಳು ಆ್ಯಂಬುಲೆನ್ಸ್ ಮೂವ್ ಆಗೋಕೆ ಶುರು ಮಾಡಿದ ತಕ್ಷಣ ನೀವು ಮೇಲೆ ನೋಡಿ, ರೆಡ್ಡಲ್ಲಿ ನೋಡ್ತಿದ್ದೀರಲ್ಲ, ಆ್ಯಂಬುಲೆನ್ಸ್ನ ಸಿಂಬಲ್ ಇದೆಯಲ್ಲ ಮೇಲೆ ಟಾಪ್ನಲ್ಲಿ, ಅದು ಆ್ಯಂಬುಲೆನ್ಸ್ನ ಡ್ರೈವರ್ ಆ್ಯಪ್ ಓಪನ್ ಮಾಡಿಕೊಂಡು ಆ್ಯಂಬುಲೆನ್ಸ್ ಹೊರಡ್ತು, ಇಲ್ಲಿಂದ ಹೊರಡ್ತು, ಡೆಸ್ಟಿನೇಷನ್ ಇದು ಅಂತ ಹೇಳಿ ಅವರಲ್ಲಿ ಅಪ್ಡೇಟ್ ಮಾಡಿದ ತಕ್ಷಣ ಇಲ್ಲಿ ಆ ಪಾತ್ ಇವ್ರಿಗೆ ಕಂಡುಬಿಡುತ್ತೆ. Bengaluru Traffic ಪೊಲೀಸರಿಗೆ ಅದು ಇಲ್ಲಿ ಡಿಸ್ಪ್ಲೇಲಿ ಬರುತ್ತೆ. ಅದಕ್ಕೆ ತಕ್ಕಂತೆ ಆ ಆ್ಯಂಬುಲೆನ್ಸ್ ಮೂವ್ ಆದಾಗೂ ಕೂಡ ಆ ರೆಡ್ ಲೈಟ್ ಇದೆಯಲ್ಲ ಅದು ಕೂಡ ಮೂವ್ ಆಗುತ್ತೆ. ರಿಯಲ್ ಟೈಮ್ನಲ್ಲಿ ಟ್ರಾಫಿಕ್ ಪೊಲೀಸರಿಗೆ ಗೊತ್ತಾಗುತ್ತೆ ಯಾವ ಸಿಗ್ನಲ್ ಹತ್ರ ಬರ್ತಾ ಇದೆ ಆ್ಯಂಬುಲೆನ್ಸ್ ಅಂತ ಹೇಳಿ. ಅದಕ್ಕೆ ತಕ್ಕಂತೆ ಅವರು ಟ್ರಾಫಿಕ್ ಕಂಜೆಷನನ್ನು ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಬುಲೆನ್ಸ್ ಸರಾಗವಾಗಿ ಮೂವ್ ಆಗೋಕೋದ್ರಿಂದ ಹೆಲ್ಪ್ ಸಿಗುತ್ತೆ. ಬೆಂಗಳೂರು ಅಂದರೆ ಟ್ರಾಫಿಕ್ಕು ಅಂತ ಹೇಳಿ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಚರ್ಚೆ ಆಗೋ ಥರನೇ ಇನ್ನೂ ಇದೆ. So what is your vision sir, ಇನ್ನೂ ಏನು ಮಾಡ್ಬೋದು?
ಬೆಂಗಳೂರು ನಗರದಲ್ಲಿ ಬರೀ ಟ್ರಾಫಿಕ್ಕಿಂದ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಮಾತು ಸುಳ್ಳು. ನಾವು ನಮ್ಮ ಪ್ರಯತ್ನಗಳನ್ನು ಮಾಡ್ಬೋದು. ನಾವು for example ATCS signalling project ಮಾಡಿ ಥ್ರೂಪುಟ್ ಎವ್ರಿ ಜಂಕ್ಷನ್ ಇಂಪ್ರೂವ್ ಮಾಡ್ಬೋದು. We can reduce congestion at those particular junctions. But ಜನಸಂಖ್ಯೆ ಬೆಳೆದಂಗೆ, ವಾಹನ ಸಂಖ್ಯೆ ಬೆಳೆದಂಗೆ ಅದ್ರ ಅನುಗುಣವಾಗಿ ಇನ್ಫ್ರಾಸ್ಟ್ರಕ್ಚರ್ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆಗಲೇ ಕಟ್ಟಡಗಳು ಬಂದಿದ್ದಾವೆ, ಎಕ್ಸ್ಪ್ಯಾನ್ಷನ್ ಮಾಡೋಕ್ಕಾಗೋದಿಲ್ಲ. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂಪ್ರೂವ್ ಆಗಬೇಕು. ಮೆಟ್ರೋ ಬರೋದ್ರಿಂದ ಈಗ 71 ಕಿಲೋಮೀಟರ್ ಇದೆ, 175 ಕಿಲೋಮೀಟರ್ ಆಗುತ್ತೆ ಫೇಸ್ 2 2A ಬಂದಮೇಲೆ. ಆವಾಗ ಸ್ವಲ್ಪ ಸುಗಮ ಆಗುತ್ತೆ. ಆ ಇದರಲ್ಲಿ ನಾವು ಮೆಟ್ರೋ ಬರ್ತಾ ಇರೋ ಕನ್ಸ್ಟ್ರಕ್ಷನ್ ಇರೋ ಬ್ಯಾರಿಕೇಡ್ಸ್ ತೆಗಿತೀವಿ, ಅವಾಗ ಒಂದು ಅಡಿಷ್ನಲ್ ಲೇನ್ ಸಿಗುತ್ತೆ ನಮಗೆ. Registered vehicles 1.2 crores, whereas population is 1.4 crores. So every 1:1, almost 1:1 ಇದೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಡಾಪ್ಷನ್ನಿಂದ ಇಂಪ್ರೂವ್ಮೆಂಟ್ ಆಗುತ್ತೆ ವಿನಃ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಇನ್ನು ಬಳಕೆ ಆಗಲಿಲ್ಲ ಅಥವಾ ಅಭಿವೃದ್ಧಿ ಆಗಲಿಲ್ಲ ಅಂದರೆ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡೋಕ್ಕಾಗೋದಿಲ್ಲ.
ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಪಾರ್ಕಿಂಗ್. ಪಾರ್ಕಿಂಗ್ ಸ್ಪೇಸ್ ಹೆಚ್ಚು ಇರೋದಿಲ್ಲ, ರೋಡ್ ಸೈಡೇ ಪಾರ್ಕಿಂಗ್ ಆಗಿರುತ್ತೆ. ರೋಡಲ್ಲೂ ಕೂಡ ಕೆಲವೊಂದು ಕಡೆ ಪಾರ್ಕಿಂಗ್ ಎಲ್ಲಿ ಮಾಡಬೇಕು ಅನ್ನೋದು ಸ್ಪೆಸಿಫೈಡ್ ಜಾಗ ಇರುತ್ತೆ, ಅಲ್ಲೂ ಬಿಟ್ಟು ಎಲ್ಲ ಕಡೆ ಪಾರ್ಕಿಂಗ್ ನಾವು ನೋಡ್ತಾ ಇದ್ದೀವಿ. ಎಷ್ಟೋ ಕಂಜೆಷನ್ ಪಾರ್ಕಿಂಗಿಂದನೂ ಆಗಿರೋದು ನಾವು ನೋಡ್ತಾ ಇದ್ದೀವಿ.
ಹೌದು, ಅದಕ್ಕೆ ಒಂದು ಕಾಂಪ್ರಹೆನ್ಸಿವ್ ಪಾರ್ಕಿಂಗ್ ಪಾಲಿಸಿ ಅಂತ ತರ್ತಾ ಇದ್ದಾರೆ.
ಓಕೆ,
ಯಾವುದೇ ಒಳ್ಳೆ ನಗರದಲ್ಲಿ ಎಲ್ಲಿ ಅತಿ ಹೆಚ್ಚು ವಾಹನ ಸಂಖ್ಯೆ ಇದೆ ಅಲ್ಲಿ ಪಾರ್ಕಿಂಗ್ ಫ್ರೀ ಆ್ಯಕ್ಟಿವಿಟಿ ಇಲ್ಲ. Parking is a paid activity. ಅವಾಗ ಏನಾಗುತ್ತೆ, ಜನರಿಗೆ ಅವಶ್ಯಕತೆ ಇದ್ದ ಮಾತ್ರ ಪಾರ್ಕ್ ಮಾಡಿ ಎಷ್ಟು ಸಮಯ ಬೇಕೋ ಅಷ್ಟು ತೊಗೊಂಡು ಹೋಗ್ತಾರೆ.
ಹೌದೌದು.
ಬೇಕಾಪಟ್ಟಿ ದಿನಗಟ್ಟಲೆ ಗಂಟೆಗಟ್ಟಲೆ ಯಾರೂ ನಿಲ್ಸ್ಕೊಂಡು ಹೋಗೋದಿಲ್ಲ. ಸೊ ಪಾರ್ಕಿಂಗನ್ನು ಪೇಡ್ ಆ್ಯಕ್ಟಿವಿಟಿ ಮಾಡಬೇಕು ಅಂತ ಒಂದು ಇದು ನಡೀತಾ ಇದೆ, ಚರ್ಚೆ ನಡೀತಾ ಇದೆ, ಪ್ರಪೋಸಲ್ಲು ಇದೆ. ಅದು
ಅಂದರೆ ಪಾರ್ಕಿಂಗ್ ಟರ್ಮಿನಲ್ಗಳು ಬರೋ ಥರನಾ ಬೆಂಗಳೂರಿನ ಬೇರೆ ಬೇರೆ ಕಡೆ?
ಅಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಕೊಟ್ಟರು ಪೇಡ್ ಪಾರ್ಕಿಂಗ್ ಮಾಡೋದು.
ಓಕೆ ಓಕೆ,
ಸೊ ಅವಾಗ ಏನಾಗುತ್ತೆ, ಅವಶ್ಯಕತೆ ಇದ್ದಷ್ಟು ಮಾತ್ರ ಬಳಕೆ ಆಗುತ್ತೆ.
ಹೌದೌದು.
ಅವ್ರದ್ದು ಕೆಲಸ ಆದಮೇಲೆ ಅದನ್ನು ತೊಗೊಂಡು ಹೋಗ್ತಾರೆ.
ವೀಕ್ಷಕರು, ನಿಮಗೆ ಗೊತ್ತಿರಲಿ, ಅನುಚೇತ್ ಸರ್ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಬೆಂಗಳೂರಿನ RV engineering ಕಾಲೇಜಲ್ಲಿ ಅವರು 2006ರಲ್ಲಿ ಇಂಜಿನಿಯರಿಂಗನ್ನು ಮುಗಿಸಿರುವಂಥದ್ದು. ಅವರ ತಂದೆ ಅವರು ಕೂಡ ಪೊಲೀಸ್ ಸರ್ವಿಸ್ನಲ್ಲೇ ಇದ್ದಂಥವರು. ಈ ರೀತಿ ಹಿನ್ನೆಲೆಯಿಂದ ಅವರು ಬರ್ತಾರೆ. ಬೆಂಗಳೂರಿನ ಟ್ರಾಫಿಕ್ ಬದಲಾಗ್ತಾ ಬಂದಿರೋದನ್ನು ಅವರು ನೀಟಾಗಿ ಕಳೆದ 2 ದಶಕಗಳಿಂದ ನೋಟಿಸ್ ಮಾಡ್ತಾ ಬಂದಿದ್ದಾರೆ. ಡ್ರಾಸ್ಟಿಕ್ ಚೇಂಜಸ್ ಆಗಿದೆ ನಿಮ್ಮ ಕಣ್ಮುಂದೆನೆ ಬಹುಶಃ.
ಹೌದು.
ಹೇಗೆ ಈಗ ಲಾಸ್ಟ್ 2 ದಶಕದಲ್ಲಿ, 2 ಡೆಕೇಡ್ಸಲ್ಲಿ ನೀವು ಕಂಡಂತೆ ಬೆಂಗಳೂರು, ಈಗ ನೀವು ಅದರದ್ದು ಟ್ರಾಫಿಕ್ ಇನ್ಚಾರ್ಜ್ ಆಗಿದ್ದೀರಿ. <laughs>
ಸೊ ನಾನು ನೋಡ್ದಂಗೆ ನಾವು ರಿಚ್ಮಂಡ್ ರೋಡಲ್ಲಿ ಇದ್ವಿ 90ನೇ ಇಸ್ವಿಲಿ. ಅಲ್ಲಿ ರೋಡಲ್ಲಿ ಕ್ರಿಕೆಟ್ ಆಡ್ಬೋದಿತ್ತು.
ಓಕೆ, ಇವತ್ತು ಹಳ್ಳಿಗಳಲ್ಲಿ ಮಾತ್ರ ಸಾಧ್ಯ.
ಇವತ್ತು ಊಹಿಸ್ಕೊಳಕ್ಕಾಗೋದಿಲ್ಲ, ಅಲ್ಲಿ ಕಾಲಿಡೋಕೆ ಜಾಗ. ಹೌದು. ಸೊ ಹಾಗೆ ಬೆಂಗಳೂರಂತೂ ಖಂಡಿತ ಬದಲಾಗಿ ಬಂದಿದೆ. ಜನಸಂಖ್ಯೆ ಬೆಳೆದೇ ಬೆಳೆಯುತ್ತೆ. ನಾವು ಎಷ್ಟು ಮಟ್ಟಕ್ಕೆ ಅದನ್ನು ಸುಗಮವಾಗಿ ನಡ್ಸ್ಕೊಂಡು ಹೋಗ್ಬೋದು ಅದಕ್ಕೆ ಪ್ರಯತ್ನ ಮಾಡ್ತೇವೆ.
ಅನುಚೇತ್ ಸರ್, ಫೈನಲಿ ಈಗ ಪೊಲೀಸರ ಜವಾಬ್ದಾರಿ ಜೊತೆಗೆ ಜನರ ಜವಾಬ್ದಾರಿ ಕೂಡ ಇರುತ್ತೆ. ಟ್ರಾಫಿಕ್ ವಯೋಲೇಷನ್ಸ್ ಅನ್ನೋ ವಿಚಾರ ಬಂದಾಗ ನಾವು ದೊಡ್ಡ ಪ್ರಮಾಣದಲ್ಲಿ ಕೆಲವೊಂದು ಜನರ ಬೇಜವಾಬ್ದಾರಿಯನ್ನು ಕೂಡ ನೋಡ್ತೀವಿ. ಅಂಥವ್ರಿಗೆ ಏನು ಹೇಳೋಕ್ ಬಯಸ್ತೀರಾ? ಈಗ ನೋಡಿದ್ದಾರೆ ಪೊಲೀಸರು ಹೇಗೆ ಕಣ್ಣಿಟ್ಟಿದ್ದಾರೆ ಅಂತ ನೋಡಿದ್ದಾರೆ, ಸೊ ಏನು ಹೇಳಕ್ ಬಯಸ್ತೀರಾ?
ನೋಡಿ, ನಮ್ಮ ರಕ್ಷಣೆ ನಮ್ಮ ಕೈಯಲ್ಲೇ ಇದೆ ಅಂತ ಹೇಳಿ ಪ್ರತಿಯೊಬ್ಬರ ಮನಸ್ಸಲ್ಲಿ ಬರಬೇಕು.
ಯಾಕಂದರೆ ಏನೋ ಪೊಲೀಸರು ಇದ್ದಾರೆ ಅಂತ ಹೆಲ್ಮೆಟ್ ಹಾಕೋಣದು ಅಥವಾ ಸ್ಪೀಡಾಗಿ ಹೋಗದೆ ಇರೋದು ನಮಗೆ ನಾವು ಮೋಸ ಮಾಡ್ಕೊಂಡಂಗಲ್ವಾ? ಯಾಕಂದರೆ ನಮ್ಮ ಜೀವ ನಮ್ಮ ಕೈಯಲ್ಲಿದೆ. ನಾವು ಎಲ್ಲ ರೀತಿಯ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದ್ರೆ, ಎಲ್ಲ ರೀತಿಯ ಸುರಕ್ಷಾ ಕ್ರಮಗಳನ್ನು ನಾವು ಮಾಡಿಕೊಂಡ್ರೆ ಆಗ್ಬೋದಾದಂಥ ಅನಾಹುತಗಳನ್ನು ತಪ್ಪಿಸ್ಕೋಬೋದು. ಇಲ್ಲೇ ಒಂದು 5 ನಿಮಿಷ ಹೋಗಿ ಬರ್ತೀನಿ, ಇಲ್ಲೇ ಒಂದು ಅರ್ಧ ಗಂಟೆ ಹೋಗಿ ಬರ್ತೀನಿ ಅಂದಾಗ್ಲೇ ಹಲವಾರು ಆಕ್ಸಿಡೆಂಟ್ ಆಗಿದ್ದಾವೆ.
ಅದೇ ನಿಮ್ಮ ಟೆಕ್ ಬ್ಯಾಕ್ಗ್ರೌಂಡು ಮತ್ತು ನೀವು ವೈಟ್ ಫೀಲ್ಡಲ್ಲೂ ಕೂಡ ನೀವು DCP ಕೆಲಸ ಮಾಡಿದ್ರಿ, ಅಲ್ಲೂ ತುಂಬ ಟೆಕ್ ಕಂಪನಿಗಳೆಲ್ಲ ಇದೆ, ಅಲ್ಲೇ ಇಂಟ್ರಾಕ್ಷನ್ ಎಲ್ಲ ಇದ್ದಿರುತ್ತೆ. ಸೊ ಈ ಬ್ಯಾಕ್ಗ್ರೌಂಡ್ ನಿಮಗೆ ಹೇಗೆ ಹೆಲ್ಪ್ ಮಾಡ್ತಾ ಇದೆ ಈ ಒಂದು ಟಾಸ್ಕನ್ನು ತಗೊಳ್ಳೋದ್ರಲ್ಲಿ?
ಇದು ಸರಿನಾ ತಪ್ಪಾ, ಈ ತಂತ್ರಜ್ಞಾನ ಬಳಸಬೇಕಾ ಬೇಡವಾ ಅಂತ ಆಯ್ಕೆ ಮಾಡೋದ್ರಲ್ಲಿ ಸುಲಭ ಆಗ್ತಾಯಿದೆ ಅಂತ ಹೇಳ್ಬೋದು. ಅಂದರೆ ಬೇಗ ನಾನು ಅದನ್ನು ಅರ್ಥ ಮಾಡ್ಕೋತೀನಿ, ಸರಿನೋ ತಪ್ಪೋ ಅಥವಾ ಬೇಕಾ ಬೇಡವೋ ಅಂತ. ಅದರಲ್ಲಿ ನನ್ನ ಬ್ಯಾಕ್ಗ್ರೌಂಡ್ ಹೆಲ್ಪ್ ಆಗ್ತಾಯಿದೆ.
ಓಕೆ, ಇನ್ನು ನೀವು ಈ ಆಸ್ಪಿರೇಷನಲ್ ಸ್ಟೂಡೆಂಟ್ಸ್ ಏನಿರ್ತಾರೆ, UPSC ಮಾಡಬೇಕು, ನಾನು IAS IPS ಮಾಡಬೇಕು ಅಂತೆಲ್ಲ ಏನು ತುಂಬ ಜನ ಪ್ರಯತ್ನ ಪಡ್ತಿದ್ದಾರೆ, ಕೋಟ್ಯಂತರ ಜನ ಪ್ರಯತ್ನ ಪಡ್ತಿದ್ದಾರೆ, ಅವರಿಗೆ ಏನು ಸಲಹೆ ಕೊಡ್ತೀರಿ ಸರ್?
ನೋಡಿ, ಮೊಟ್ಟ ಮೊದಲಿಗೆ ಯಾರೋ ಬೇರೆಯವ್ರ ಒತ್ತಡಕ್ಕೆ ಅಥವಾ ಆಸೆ ಆಕಾಂಕ್ಷೆಗಳೇ ಅಥವಾ ಪೋಷಕರ ಅಥವಾ ಮಿತ್ರರು ಅವ್ರು ಹೇಳಿದ್ದಕ್ಕೆ ಬರೀಬಾರ್ದು. ಸ್ವಯಂ ಪ್ರೇರಿತವಾಗಿ ಮನಸ್ಸಲ್ಲಿ ಬರಬೇಕು, ನಾನೊಂದು ಜನಸೇವೆಯಲ್ಲಿ ಇರಬೇಕು ಅಂತ ಹೇಳಿ ಬಂದಾಗಲೇ ಈ ಪರೀಕ್ಷೆನ ತೊಗೊಳ್ಬೇಕು ಅಥವಾ ಈ ಹುದ್ದೆಗೆ ಬರಬೇಕು.
ನೀವು 2006ರಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ರಿ, 2008ರಲ್ಲೇ ಎಕ್ಸಾಮ್ಸ್ನ ಕ್ಲಿಯರ್ ಮಾಡಿಕೊಂಡು 2009 ಬ್ಯಾಚ್ IPS officer ಆಗಿ ನೀವು ಸರ್ವಿಸನ್ನು ಶುರು ಮಾಡಿದ್ರಿ.
ಹೌದು.
ನೀವು ಜಾಸ್ತಿ ಟೈಮು ತೊಗೊಂಡಿಲ್ಲ, ಕೋಚಿಂಗು ಕೂಡ ತಗೊಂಡವರಲ್ಲ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಡೈರೆಕ್ಟಾಗಿ ಅದು ನಿಮ್ಮ ತಯಾರಿ ಹೇಗಿತ್ತು, ನೀವು ಹೇಗೆ ಅದನ್ನು ಅಚೀವ್?
ನಾನು ಚೂಸ್ ಮಾಡಿದ್ದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್. ಎಲ್ಲರೂ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ತೊಗೊಂಡಾಗ ಪಾಸ್ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ನನ್ನ ಬ್ಯಾಕ್ಗ್ರೌಂಡ್ ಇರೋದೇ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇರೋದ್ರಿಂದ ನನಗೆ ಭಾಳ ಸುಲಭ ಅನಿಸ್ತಾಯಿತ್ತು. ನಾನು ಇನ್ಫ್ಯಾಕ್ಟ್ ಪ್ರಿಲಿಮ್ಸ್ಗೆ ಓದ್ತಾನೆ ಇರಲಿಲ್ಲ, ನನಗೆ ಅಷ್ಟು ಆಸಕ್ತಿ ಇದೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ. ಸೊ ಹಾಗಾಗಿ ಎಕ್ಸಾಮ್ ಪಾಸ್ ಆಗ್ತಾಯಿದ್ದೆ, ಅದರಲ್ಲಿ ಸಮಸ್ಯೆ ಇರಲಿಲ್ಲ ಎಲೆಕ್ಟ್ರಿಕಲಲ್ಲಿ. ಆದರೆ ಈ ಆ್ಯಂಥ್ರಪಾಲಜಿ ಎರಡನೇ ಸಬ್ಜೆಕ್ಟ್, ಅದಕ್ಕೆ ನಾನು ಕೋಚಿಂಗ್ ತೊಗೊಳ್ಬೇಕಾಯ್ತು. ಸೊ ಕೋಚಿಂಗ್ ತೊಗೊಂಡಿದ್ದೀನಿ. ಕೋಚಿಂಗ್ ತೊಗೊಂಡಿದ್ದ ಅಂತ ಹೇಳೋದು ತಪ್ಪಾಗುತ್ತೆ. ವೀಕ್ಷಕರು ಯಾರಿದ್ದಾರೆ ಇದು ಆಸೆ ಇಟ್ಕೊಂಡಿದ್ದಾರೆ ಬರೀಬೇಕು ಅಂತ, ಯಾವ ಸಬ್ಜೆಕ್ಟ್ ತೊಗೊಳ್ಳಿ ಅಂತ ಹೇಳ್ತೇನೆ, ಅದರಲ್ಲಿ ಹೆಚ್ಚು ಆಸಕ್ತಿ ಇದೆ, ಹೆಚ್ಚು ಓದ್ಬೋದು, ಅದನ್ನು ಗಂಟೆಗಟ್ಟಲೆ ಅದರಲ್ಲಿ ತಲ್ಲೀನಾಗಿರ್ಬೋದು, ಅಂಥದ್ದು ತೊಗೊಂಡ್ರೆ ಒಳ್ಳೆಯದು. ಸುಮ್ಮನೆ ಯಾರು ಹೇಳ್ತಾರೆ ಹೌದು ಹೌದು, ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ನಿಮ್ಮ ತಲೆಗೆ ಹತ್ತಲ್ವಲ್ಲ.
ಓಕೆ, ನೀವು ಎಂಜಾಯ್ ಮಾಡಿ ಓದಂಥದ್ದನ್ನು. ಹಾಂ ಹಾಂ,
ಗಂಟೆಗಟ್ಟಲೆ ಓದಬೇಕು. ಎಲ್ಲರೂ ಹೇಳ್ತಾರೆ ಎಷ್ಟು ಗಂಟೆ ಓದು, 16 ಗಂಟೆ 18 ಗಂಟೆ ಅಂತ. 16 ಗಂಟೆ 18 ಗಂಟೆ ಎಲ್ಲ ಓದಿದ್ರೆ I mean ಅದು ಜೀವನನೇ ಅಲ್ವಲ್ಲ. ಯಾರು ಅಷ್ಟು ಓದೋ ಅವಶ್ಯಕತೆ ಇಲ್ಲ.
ಎಸ್ ಸರ್, ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟರಿ, ಸಾಕಷ್ಟು ವಿಚಾರಗಳನ್ನು ಶೇರ್ ಮಾಡಿಕೊಂಡ್ರಿ. ಮುಖ್ಯವಾಗಿ ಬೆಂಗಳೂರು ಪೊಲೀಸರು ಯಾವ ರೀತಿ 1.25 ಕೋಟಿ ಜನರ ಮೂವ್ಮೆಂಟ್ ಮೇಲೆ ಕಣ್ಣಿಟ್ಟಿದ್ದಾರೆ, ಅವ್ರ ಮೂವ್ಮೆಂಟನ್ನು ಸೇಫಾಗಿ ಮಾಡೋಕೆ ಹೇಗೆ ಅವಿರತವಾಗಿ ಶ್ರಮಿಸ್ತಿದ್ದಾರೆ ಅನ್ನೋದನ್ನು ನಾವಿವತ್ತು ತಿಳ್ಕೊಂಡ್ವಿ. Sir, thank you so much ನೀವು ಟೈಮ್ ಕೊಟ್ಟಿದ್ದಕ್ಕೆ.
Thank you so much.
Thank you sir.